ಆತ್ಮೀಯ ಬಂಧುಗಳೇ, ಹೀಗೆ ಶ್ರೀರಾಮಕೃಷ್ಣರ ಸಾಧನೆಗಳಿಗೆ ಸಂಬಂಧಪಟ್ಟಂತ ಮುಂದೆ ರಾಮಲಾಲ್ ಜಟಾಧಾರಿ ಅಂತ ಒಬ್ಬ ಬರ್ತಾನೆ ಸಾಧಕ. ಅವನು ರಾಮಲಾಲ್ನ ವಿಗ್ರಹವನ್ನು ಕೊಡ್ತಾನೆ, ತೋತಾಪುರಿ ಬರ್ತಾನೆ. ಅದ್ವೈತದ ಆಧ್ಯಾತ್ಮಿಕ ಸಾಧನೆ ಅತ್ಯುನ್ನತವಾದಂಥ ಸಾಧನೆ ಸಿದ್ಧಿಯನ್ನು ಕೂಡ ಶ್ರೀರಾಮಕೃಷ್ಣರು ತೋತಾಪುರಿಯಿಂದ ಪಡ್ಕೊಳ್ತಾರೆ. ಅದೆಲ್ಲ ಆಗತ್ತೆ. ಕೊನೆಗೆ ಈ ಬರುವಂಥದ್ದು ನಾವು ನಮ್ಮ ವಿಷಯ ಶ್ರೀರಾಮಕೃಷ್ಣರ ಪರಂಪರೆಯಲ್ಲಿ ಸ್ತ್ರೀಯ ಭಕ್ತಿಯರ ಸ್ತ್ರೀಯರ ಕೊಡುಗೆ ಅಂತಕ್ಕಂಥದ್ದು. ಆದ್ದರಿಂದ ಆ ಅಲ್ಲಿ ಶ್ರೀರಾಮಕೃಷ್ಣರು ಈಗ ಸಾಧನ ಮಾಡಿದ್ದಲ್ಲದೆ ನಿತ್ಯ ಜಗನ್ಮಾತೆಯ ದರ್ಶನ ಮತ್ತು ಆ ಆ ಅನುಭವಗಳಲ್ಲೇ ಅವರು ಭಾವ ಸಮಾಧಿಗೆ ಇರುವಂಥದ್ದು ಎಲ್ಲ ನಡೀತಾ ಇದೆ. ಈಗ ಸಹಜವಾಗಿ ಅವರು ಎಲ್ಲವನ್ನೂ ಪಡೆದುಕೊಂಡು ಪರಿಪೂರ್ಣರಾಗಿ ಇದ್ದಾರೆ. ಈಗ ಅವರಿಗೆ ಯೋಗ್ಯ ವ್ಯಕ್ತಿಗಳಿಗೆ ತಾವು ಸಂಗ್ರಹಿಸಿಕೊಂಡಿರ್ತಕ್ಕಂಥ ಆಧ್ಯಾತ್ಮಿಕ ತಪಸ್ಸಿನ ಫಲವನ್ನ ಕೊಡಬೇಕು, ಅವರಿಗೆಲ್ಲ ಮಾರ್ಗದರ್ಶನ ಮಾಡಬೇಕು ಅಂತ ಅವರ ಹೃದಯ ತುಡಿತಾ ಇದೆ. ಅವರು ಪ್ರತಿನಿತ್ಯ ಆವಾಗ ಹೇಗೆ ದರ್ಶನ ಸಮಯದಲ್ಲಿ ಅಂದ್ರೆ ಸಾಧನಾ ಅವಸ್ಥೆಯಲ್ಲಿ ಆ ಜಗನ್ಮಾತೆ ದರ್ಶನ ಆಗಲಿಲ್ಲ ಅಂತ ಹೇಳಿ ಸಂಜೆ ಹೊತ್ತು ಹೇಗೆ ಅಳ್ತಾ ಇದ್ರು, ಈಗ ಅವರಿಗೆ ಇನ್ನೊಂದು ಸಂಜೆ ಹೊತ್ತಾಯ್ತಂತ ತಕ್ಷಣ ಅಂದ್ರೆ ಒಂದು ದುಃಖದ ಭಾವನೆ, ನೋವಿನ ಭಾವನೆ ಬರ್ತಾ ಇದೆ. ಏನಂತಂದ್ರೆ ಅವರಷ್ಟೆಲ್ಲ ತಪಸ್ಸಿನ ಶಕ್ತಿಯನ್ನು ತುಂಬಿಕೊಂಡಿದ್ದಾರೆ, ಅದನ್ನು ಪಡೆದುಕೊಳ್ಳುವಂತ ಯೋಗ್ಯ ವ್ಯಕ್ತಿಗಳು ಬರ್ತಾ ಇಲ್ವಲ್ಲ ಅಂತ ಹೇಳಿ ಕಾಯ್ತಾ ಇರ್ತಾರೆ. ಆವಾಗಲೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಗಿ ಅವರ ಹದಿನಾರು ಜನ ಸನ್ಯಾಸಿ ಶಿಷ್ಯರು ಅವರಲ್ಲಿ ಒಬ್ಬೊಬ್ಬರಾಗಿ ಬರೋದಕ್ಕೆ ಪ್ರಾರಂಭ ಮಾಡಿದರು. ಹಾಗೆ ಕೆಲವು ಸ್ತ್ರೀ ಭಕ್ತಿಯರು ಕೂಡ, ಸ್ತ್ರೀ ಸಾಧಕಿಯರು ಅವರು ಬರೋದಕ್ಕೆ ಪ್ರಾರಂಭ ಮಾಡಿದರು. ಹಾಗೆ ಬಂದವರಲ್ಲಿ ಅತ್ಯುನ್ನತವಾದಂತಹ ಸಾಧನಾ ಸಿದ್ಧಿಯನ್ನ ಗಳಿಸಿದಂಥವರು ಯೋಗಿನ್ಮಾ. ಅವಳು ಒಂದು ಕಲ್ಕತ್ತಾದಲ್ಲಿ ಅವಳ ಜನನ ಆಗಿದ್ದಂಥದ್ದು. ಆ ಬಾಗ್ ಬಜಾರ್ ಅಂತ ಹೇಳಿದೆ ಅಲ್ಲಿದೆ. ಅಲ್ಲಿ ಅಂದ್ರೆ ಬಲರಾಮ್ ಬೋಸನ ಮನೆ ಹತ್ತಿರವೇ ಅವರ ಮನೆ. ಅಲ್ಲಿ ಪ್ರಸನ್ನಕುಮಾರ ಮಿತ್ರ ಒಬ್ಬ ಆಗಿನ ಕಾಲದ ಗೈನಕಾಲಜಿಸ್ಟ್, ಖ್ಯಾತ ಪ್ರಸೂತಿ ತಜ್ಞ. ಅವನ ಎರಡನೇ ಹೆಂಡತಿ ಮಗಳೇ ಈ ಯೋಗಿನ್ಮ. ಈ ಯೋಗಿನ್ಮ ಬಲರಾಮ್ ಬೋಸನ ಮನೆಗೆ ಶ್ರೀರಾಮಕೃಷ್ಣ ಬರ್ತಾ ಇದ್ದಾಗ ಅವರ ಸಂಪರ್ಕಕ್ಕೆ ಬಂದಿದ್ರು. ಆದರೆ ಆಮೇಲೆ ಅವಳನ್ನ ಅಂಬಿಕಾಚರಣ್ ಬಿಸ್ವಾಸ್ ಅಂತ ವ್ಯಕ್ತಿಗೆ, ಅದು ಕುರ್ದ ಅಂತ ಬರ್ತದೆ, ನೀವೆಲ್ಲ ಅದು ಕಲ್ಕತ್ತಾದಿಂದ ಹನ್ನೆರಡು ಮೈಲ್ ದೂರ ಇರ್ತಕ್ಕಂಥ ಊರು. ಅಲ್ಲಿ ಅಂಬಿಕಾಚರಣ ಅಂತ ಬಿಸ್ವಾಸ ಅವನಿಗೆ ಅವನನ್ನು ಅವಳನ್ನ ಮದುವೆ ಮಾಡಿಕೊಡ್ತಾರೆ. ಅವನು ದೊಡ್ಡ ಶ್ರೀಮಂತನೇ, ಆದರೆ ಆ ಒಂದು ರೀತಿ ದುಂದು ವೆಚ್ಚ ಮಾಡುವುದು ಮತ್ತು ಸ್ತ್ರೀಲೋಲನಾಗಿ ಕುಡುಕ ಹೀಗೆಲ್ಲ ಆಗಿದ್ದರಿಂದ ಅಂಥ ದೊಡ್ಡ ಶ್ರೀಮಂತ ತನ್ನೆಲ್ಲ ಶ್ರೀಮಂತಿಕೆಯನ್ನ ಕಳ್ಕೊಂಡ್ಬಿಡ್ತಾನೆ. ಇವಳು ಮೊದಲು ಇವ್ರು ಮದುವೆ ಆದಾಗ ದೊಡ್ಡ ಶ್ರೀಮಂತ, ಆದರೆ ಆಮೇಲೆ ಆಮೇಲೆ ಅವನು ಈ ರೀತಿಯಾಗಿ ಕುಡುಕನಾಗಿ ಎಲ್ಲವ ತನ್ನ ಆಸ್ತಿಯನ್ನೆಲ್ಲ ಸಂಪತ್ತನ್ನೆಲ್ಲ ಕಳೆದುಕೊಳ್ತಾನೆ. ಆದರೆ ಒಂದು ಮಗು, ಇವರಿಗೆ ಒಂದು ಇಬ್ರು ಹೆಣ್ಮಕ್ಳು ಹ್ಮ್ ಮಕ್ಕಳಾಗ್ತವೆ. ಆದರೆ ಯೋಗಿನ್ಮ ಆ ಗಂಡನನ್ನ ಸರಿದಾರಿಗೆ ತರೋದಕ್ಕೆ ಪ್ರಯತ್ನ ಮಾಡ್ತಾಳೆ, ಆದರೆ ಆಗೋದಿಲ್ಲ. ಕೊನೆಗೆ ಅವನನ್ನ ಬಿಟ್ಟು ಬರ್ತಾಳೆ. ಆವಾಗ ಅವನ ಒಂದು ಹೆಣ್ಣು ಮಗು ಆಯ್ತು ಅವಳಿಗೆ. ಅವಳ ಹೆಸರು ಗಣು ಅಂತ. ಅವಳನ್ನ ಆ ಮಗುವನ್ನ ತನ್ನ ಜೊತೆ ಕರ್ಕೊಂಬಂದು ಇವಳು ಈ ಬೇರೆ ಕಡೆಗೆ ಜೀವನವನ್ನ ಪ್ರಾರಂಭ ಮಾಡಿರ್ತಾಳೆ. ಸುಖ ಶಾಂತಿಯ ಸಂಸಾರ ಜೀವನ ರಮ್ಯ ಒಂದು ಚಿತ್ರಣ ಸಾಮಾನ್ಯವಾಗಿ ಎಲ್ರಿಗೂ ಇರುತ್ತೆ ನೋಡಿ. ಯೌವನಾವಸ್ಥೆಯಲ್ಲಿ ಮದುವೆ ಆಗೋಕ್ಕಿಂತ ಮೊದಲು ನನ್ನ ಜೀವನ ಹಾಗಿರುತ್ತೆ ಹೀಗಿರುತ್ತೆ ಅಂತ ಪ್ರತಿಯೊಬ್ಬ ಯುವಕನು ಪ್ರತಿಯೊಬ್ಬ ಯುವತಿಯು ಆ ರೀತಿಯಾದಂಥ ಕನಸನ್ನ ಕಟ್ಕೊಂಡಿರ್ತಾರೆ. ಆದರೆ ಎಲ್ಲರ ಕನಸು ಕೂಡ ನನಸಾಗೋದಿಲ್ಲ. ಬಹಳಷ್ಟು ಜನರದು ಅದು ಒಂದು ರೀತಿ ಭ್ರಮ ನಿರಸನವನ್ನ ಗೊಳಿಸುತ್ತೆ. ಹಾಗೆ ಇವಳಿಗೂ ಕೂಡ ಹಾಗೆ ಆಯಿತು. ಅದಕ್ಕೆ ಇನ್ನು ಉಳಿದ ಅವನ್ನ ಬಿಟ್ಟು ಬಂದ್ರು ಬಂದರು ಗಂಡನನ್ನು ಬಿಟ್ಟು ಬಂದರು. ಈಗ ತನ್ನ ಉಳಿದ ಜೀವನ ಹೇಗೆ ಕಳಿಬೇಕು ಅಂತ ಹೇಳಿ ಅವಳು ಚಿಂತನೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ತವರು ಮನೆಗೆ ಬಂದಾಗ ಬಲರಾಮ್ ಬೋಸನ ಮನೆಗೆ ಬರ್ತಾಳೆ. ಅಲ್ಲಿ ಬಂದಾಗ ಪ್ರಥಮ ಭೇಟಿ, ಶ್ರೀರಾಮಕೃಷ್ಣರ ಪ್ರಥಮ ಭೇಟಿ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಅಲ್ಲಿ ಆಗತ್ತೆ. ಬಲರಾಮ್ ಬೋಸನ ಸಂಬಂಧಿ ಕೂಡ ಇವಳು. ರಾಮಕೃಷ್ಣರು ಅವಾಗ ಸಂಜೆ ಹೊತ್ತು ಸಮಾಧಿ ಸ್ಥಿತಿಯಲ್ಲಿದ್ದರು. ಸಮಾಧಿ ಸ್ಥಿತಿ ಅಂದ್ರೆ ಇವಳಿಗೆ ಏನೂ ಗೊತ್ತಿಲ್ಲ. ಬಹಳ ಜನರಿಗೆ ಈ ಆಧ್ಯಾತ್ಮಿಕ ಅನುಭವಗಳ ಬಗ್ಗೆ ಗೊತ್ತಿರಲಿಲ್ಲ. ಅವ್ರು ಹಾಗೆ ಬಂದು ಕೂತ್ಕೊಂಡ್ರು. ರಾಮಕೃಷ್ಣರು ಭಾವ ಸಮಾಧಿಯಲ್ಲಿದ್ದಾರೆ. ಅದನ್ನು ಅವಳನ್ನು ಅವರನ್ನು ನೋಡಿದ ತಕ್ಷಣ ಇವಳಿಗೆ ಅನಿಸ್ತಂತೆ, ಆ ಕುಡುಕು ಜೀ ಗಂಡನ ಜೊತೆಗೆ ಸೇರಿ ನನ್ನ ಲೌಕಿಕ ಜೀವನ ಹಾಳು ಮಾಡ್ಕೊಂಡ್ಬಿಟ್ಟೆ, ಈಗ ಈ ಆಧ್ಯಾತ್ಮಿಕ ಜೀವನ ಇವನು ಕುಡುಕ ಅಂದ್ರೆ ಅವಳಿಗೆ ಭಾವಾವಸ್ಥೆಯ ನೋಡಿ ಏನ್ ಅನಿಸ್ತಾ ಇದೆ, ಇವರು ಏನೋ ಕುಡ್ದಿದ್ದಾರೆ ಅನ್ನೋ ರೀತಿಯಲ್ಲಿ ಅನಿಸ್ತಾ ಇದೆ. ಅದಕ್ಕೆ ಆಧ್ಯಾತ್ಮಿಕ ಜೀವನ ಇವನ ಕಡೆಯಿಂದ ಹಾಳಾಗಿ ಹೋಗ್ಬಿಡುತ್ತೇನೋ ಅಂತ ಭಾವನೆ ಬಂತು ಅಂತ ಹೇಳ್ತಾರೆ. ಆದ್ರೆ ಹಾಗಾಗಲಿಲ್ಲ. ಆಮೇಲೆ ತನ್ನ ತಾಯಿ ಮತ್ತು ಅಜ್ಜಿಯ ಜೊತೆಗೆ ಒಂದ್ಸರಿ ರಾಮಕೃಷ್ಣರ ಭೇಟಿಗಾಗಿ ದಕ್ಷಿಣೇಶ್ವರಕ್ಕೆ ಸಾವಿರದ ಎಂಟುನೂರ ಎಪ್ಪತ್ತರ ಕೊನೆಯ ಭಾಗದಲ್ಲಿ ಬರ್ತಾಳೆ. ಬಂದಾಗ ರಾಮಕೃಷ್ಣರನ್ನ ಅವರ ಬೋಧನೆಗಳಿಂದ ಆಕರ್ಷಿತಳಾಗಿ, ಅವರ ಮಾತುಗಳಿಂದ ಆಕರ್ಷಿತಳಾಗಿ, ಜೊತೆಗೆ ಅವರನ್ನು ನೋಡಿದ ತಕ್ಷಣ ಅವಳಿಗೆ ಇವರು ಆ ನಾನು ಅನಿಸಿ ನಾನು ಎಣಿಸಿದಂಥವ್ರಲ್ಲ ಅಂತ ಹೇಳಿ ಭಾವನೆ ಬಂದು, ದಿವ್ಯ ಗುರು ಒಬ್ಬ ನನಗೆ ಸಿಕ್ಕ ಅಂತ ಭಾವನೆಯಿಂದ ರಾಮಕೃಷ್ಣರ ಮಾರ್ಗದರ್ಶನದಲ್ಲಿ ಸಾಧನೆಯನ್ನ ಪ್ರಾರಂಭ ಮಾಡ್ತಾಳೆ. ಈ ಇವಳ ಜೀವನವನ್ನು ನೋಡಿದಾಗ ನಮಗೆ ಒಂದು ಭಾವನೆ ಬರ್ತದೆ, ಏನಂತಂದ್ರೆ ಈ ತಪಸ್ಸು ಅಂತಂದ್ರೆ ಏನು? ತಪಸ್ಸು ಅಂದ್ರೆ ನಾವು ಶರೀರ ಮತ್ತು ಮನಸ್ಸುಗಳಿಗೆ ಅದು ಪರಿಪಾಕಗೊಳ್ಬೇಕು. ಕೆಲವರದು ಹೀಗೆ ಲೌಕಿಕ ಕಷ್ಟಗಳಿಂದ ಆ, ಪರಿಪಾಕಗೊಂಡಿರ್ತದೆ. ಪರಿಪಾಕಗೊಂಡು ಅದು ಕೂಡ ಏನೋ ಒಂದು ತನಗೆ ಈ ಲೋಕದ ಜೀವನವೇ ಬೇಡ, ಇದಕ್ಕಿಂತ ಉನ್ನತವಾದಂಥ ಜೀವನ ಏನಾದರೂ ಇದ್ರೆ ಅದನ್ನೇ ಪಡ್ಕೊಂಡ್ರಾಯ್ತು ಅಂತ ಮನಸ್ಸು ಹೊರಳುವುದು ಕೂಡ ಆ ರೀತಿಯಂಥ ಲೌಕಿಕ ಕಷ್ಟಗಳು ಬಂದಾಗಲೇನೆ. ಹಾಗೆ ಇದೊಂದು ತಪಸ್ಸಂದ್ರೆ ಒಂದು ವ್ರತ ರೂಪ, ವ್ರತದ್ದು. ಆವಾಗ ಆಹಾರ ವಿಹಾರಗಳೆಲ್ಲ ತನ್ನಿಂತಾನೇ ನಮ್ಮಲ್ಲಿ ಒಂದು ನಿಯಮಿತತೆ ಬರ್ತದೆ. ಹಾಗೆ ಬಂದ ಮೇಲೆ ಜಪ ಪಾರಾಯಣಗಳನ್ನು ಮಾಡುವಂಥದ್ದು, ಇಂದ್ರಿಯಗಳನ್ನ ಸಂಯಮದಲ್ಲಿಟ್ಟುಕೊಳ್ಳುವಂಥದ್ದು, ಹೀಗೆ ಜೊತೆ ಜೊತೆಗೆ ದೊಡ್ಡ ಆ ವಿಷಯವನ್ನ ಮನಸ್ಸಿಗೆ ಅಭ್ಯಾಸ ಮಾಡಿಸೋದು, ಇದು ಬಹಳ ಅವಶ್ಯಕತೆ ಇರ್ತಕ್ಕಂಥದ್ದು. ಈಗ ಅವಳಿಗೆ ಕಷ್ಟ ಬಂತು, ಯೋಗಿನ ಮಾಡೋ ಕಷ್ಟ ಬಂತು, ಗಂಡ ಅಂತವನಾದ, ತನ್ನ ಜೀವನ ಹೀಗೆ ಒಂದು ರೀತಿ ಆ ಸಂದಿಗ್ಧತೆಯಲ್ಲಿ ಸಿಕ್ಕಾಕೊಂತು. ಆದರೆ ಮನಸ್ಸು ಪ್ರಾಪಂಚಿಕತೆಯಡೆಗೆ ಹೋಗಲಿಲ್ಲ, ಮತ್ತೆ ಬೇರೆ ಏನೋ ಏನೋ ಪಡೆಯೋಣ ಅಂತ ಹೋಗಲಿಲ್ಲ. ಈ ಆಧ್ಯಾತ್ಮಿಕತೆಯಡೆಗೆ ಅವಳ ಮನಸ್ಸು ಬಂದದ್ದರಿಂದ ಶ್ರೀರಾಮಕೃಷ್ಣರಂಥ ದಿವ್ಯ ಗುರು ಅವಳಿಗೆ ಸಿಕ್ಕ. ಇವಳ ಪಾತ್ರ ಕೂಡ ಶ್ರೀರಾಮಕೃಷ್ಣ ಮತ್ತು ಶಾರದಾಮಾತೆಯವರ ಜೀವನದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ಇವಳು ವಹಿಸ್ತಾಳೆ. ಅದನ್ನ ನಾಳೆ ನೋಡೋಣ.